ಮುಖ್ಯಮಂತ್ರಿಗಳೇ ಎಚ್ಚರಿಕೆ! ಬಸಾಪುರ್ ಕೆರೆಯನ್ನು ನಾವು ಬಿಡುವುದಿಲ್ಲ, ಬಸಾಪುರ್ ಕೆರೆಯನ್ನು ನಾವು ಬಿಡುವುದಿಲ್ಲ. ಎಂಎಸ್ಪಿಎಲ್ ಗುಂಡಾಗಿರಿಯನ್ನು ನಾವು ಒಪ್ಪುವುದಿಲ್ಲ, ಎಂಎಸ್ಪಿಎಲ್ ಗುಂಡಾಗಿರಿಯನ್ನು ಒಪ್ಪುವುದಿಲ್ಲ.
ಬಸಾಪುರ ಕೆರೆ ರಕ್ಷಣೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಬಸಾಪುರ ಕೆರೆ ನೀರು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಬಸಾಪುರ ಕೆರೆ ಕುಡಿಯುವ ನೀರು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಬಸಾಪುರ ನೀರು ಕುಡಿಯುವ ನೀರನ್ನು ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ. ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ. ಮುಕ್ತಗೊಳಿಸಿ.
ಎಂಎಸ್ಪಿಎಲ್ ವಿಸ್ತರಣೆ, ಎಂಎಸ್ಪಿಎಲ್ ವಿಸ್ತರಣೆ, ಎಂಎಸ್ಪಿಎಲ್ ವಿಸ್ತರಣೆ.
ಒಂದು ಕಂಪ್ನಿ ಕಟ್ಟಿರಲ್ರಿ ಲಿಮಿಟೆಡ್
ಹಾಂ ಹಾಂ ಅಣ್ಣ, ಬಲ್ಡೋಟ
ಬುಲೋಟ ಲಿಮಿಟೆಡ್ ಅಂತ ಕಟ್ಟಿರಲ್ರಿ. ನಮ್ಮ ಕರ್ದಂದ್ರೆ ಯಾರೋ ಹೋಗ್ಲಿ, ನಮ್ಮ ಜಮೀನು ಬಿಟ್ಟು ಕೊಡ್ಬೇಕು. ನಮ್ಮ ಕೆರೆ ಐತೆ, ನಲವತ್ತೆಂಟು ಎಕರೆ ಜಮೀನು ಐತಿ. ನಲವತ್ತೆಂಟು ಎಕರೆ ಜಮೀನನ್ನು ಬಂದ್ ಮಾಡ್ಯಾರ, ನಮ್ಮ ದಾರಿನೇ ಬಂದ್ ಮಾಡ್ಯಾರ. ಕರ್ದಂದ್ರೆ ಯಾರೇ ಹೋಗ್ಲಿ ಬಡಿಯೋದು ಹೊಡೆಯೋದು ಕೆಲಸ ಐತೆ.
ಎದಕ್ಕೆ ಬಡಿತಾರಣ್ಣ?
ಒಟ್ಟು ಬರಬಾರ್ದು. ನಾವು ಖರೀದಿ ತಗೊಂಡಿವಿ, ಗೌರ್ಮೆಂಟೇ ಕೊಟ್ಟೈತೆ ನಮಗೆ. ಗೌರ್ಮೆಂಟ್ ಖರೀದಿ ತಗೊಂಡೈತಿ, ನಾವು ಬರ್ಬಾರ್ದಿಲ್ಲ. ನಾವು ನಾವ್ ಯಾಕೆ ಮಾಡಂತ ನಿಮಗೆ ನಾವು ಸ್ವಂತ ರೊಕ್ಕ ಕೊಟ್ಟು ಜಮೀನು ತಗೊಂಡಿವಿ ಅಂತ.
ಅಲ್ಲಿ ಎದಕ್ಕೆ ಹೋಗ್ತೀರಣ್ಣ ನೀವು?
ನಾ ನೀರು ಕುಡ್ಸಕ್ ಹೋಗ್ಬೇಕು ಸರ್, ನೀರು ಇಲ್ಲ ನಮಗೆ.
ಹ್ಞೂ
ನೀರು ನೀರಿಗೆ ಹೋಗಿ ನೀರು ಕುಡ್ಸಕ್ಕಂತ ಹೋಗ್ಬೇಕ, ಮೇಯ್ಸಕ್ಕಂತ ಹೋಗ್ಬೇಕ.
ಹ್ಞೂ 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 ಅಲ್ಲಿ ಮೊದಲು ಕೆರೆ ಇತ್ತ ಅಣ್ಣ?
ನಮ್ಗೆ ಗೋಮಾಳ ನಮಗೆ ಬಿಟ್ಕೊಡ್ರಿ. ಕೆರೆ ಐತ್ರಿ.
ಎಷ್ಟು ಎಕರೆ ಇತ್ತು ಅಲ್ಲಿ?
ಆಲೇ ಇವು ಎಷ್ಟೋ ತಲೆ ಹೋಗ್ಯವನ್ರಿ.
ಹ್ಞೂ ಹ್ಞೂ
ಅವಾಗಿದ್ದಾನೆ ಕೆರೆ ಐತೆ ಅದು.
ಅಲ್ಲ, ಎಷ್ಟು ಎಕರೆದಾಗ ಎಷ್ಟು ಎಕರೆ ಐತೆ ಅಲ್ಲಿ ಕೆರೆ?
ಹಳೆ ಕೆ ಹಳೆ ಕೆಲ್ದು ನಲವತ್ತೆಂಟು ಎಕರೆ ಐತ್ರಿ ಅದು.
ಹ್ಞೂ ಹ್ಞೂ
ನಲವತ್ತೆಂಟು ಎಕರೆ ಜಮೀನು ಐತ್ರಿ, ಗೋಮಾಳನ ಐತಿ, ಮತ್ತೆ ದಾರಿನೂ ಐತಿ ಅದಕ್ಕೆ.
ಹ್ಞೂ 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 ಈ ನಲ್ವತ್ತೆಂಟು ಎಕರೆನೂ ಕೂಡ ಬರ್ಡ್ ಹೊಟ್ಟದ್ರೆ ಅದನ್ನು ಒತ್ತುವರಿ ಮಾಡು.
ಒಟ್ಟು ಅದು ಹಳೆ ಗೌರ್ಮೆಂಟ್ ಮಾರಿ ಐತಿ, ನಾವು ಖರೀದಿ ತಗೊಂಡಿವಿ ಅಂತ ಹೇಳ್ತಾರೆ ಅವರು.
ಹ್ಞೂ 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 ಈಗ ಏನಣ್ಣ ನೀವು ಇಲ್ಲಿ ಕರ್ಕೊ ಡಿ ಸಿ ಆಫೀಸಿಗೆ ದನಗಳನ್ನ ಕರ್ಕೊಂಬಂದಿದ್ರಿ, ಏನು ನಿಮ್ಮ ಡಿಮ್ಯಾಂಡ್?
ನಮಗೆ ಏನ್ ಹೇಳ್ರಿ, ದಾರಿ ಮಾಡಿಕೊಡ್ಬೇಕು, ದ ದನಕರ ನೀರು ಬಿಟ್ಟು ಕೊಡ್ಬೇಕು.
ಹ್ಞೂ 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 ಹ್ಞೂ
ಇಷ್ಟ ನಮ್ಮ ಸ ಏನು ನಮ್ದು ಹೋರಾಟ ಇಡ್ತೀರಿ, ಸಿ ಎಂ ತನಕ ಹೋರಾಟ ಇಡ್ತೀರಿ, ಅಲ್ಲಿಂದ ಬೆಂಗಳೂರಿಗೆ ಹೋಗ್ರಿ, ವಿಧಾನಸೌಧಕ್ಕೆ ಹೋಗಿ ಮುತ್ತಿ ಹಾಕ್ತೀರಿ.
ಏನು ಹ್ಞೂ ಹ್ಞೂ ಅಲ್ಲ, ಈಗ ಎಷ್ಟು ಗಂಟೆಗಳ ಎ ಸಿ ಎ ಸಿ ಅವರು ಎಷ್ಟು ಗಂಟೆಗೆ ನೀವು ಗಡುವು ಕೊಟ್ಟಿರಿ ಎ ಸಿ ಅವರಿಗೆ?
ಹೇಳ್ರಿ,
ಎಷ್ಟು ಗಂಟೆ ಒಳಗಡೆ ಇದು ಸಮಸ್ಯೆ ಬಗೆಹರಿಬೇಕಂತ ಹೇಳಿರಿ ನೀವು?
ನಾವು ಹನ್ನೊಂದು ಗಂಟೆ ಅಂತ ಬಗೆಹರಿಸ್ಬೇಕಂದ್ರೆ ಅವ್ರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಯ್ತು, ಇನ್ನೂ ಬಂದು ನಮ್ಗೆ ಯಾವುದು ಬಿಡುಗಡೆ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ದನ ನೀರು ಹಿಡ್ತೇವ, ಆ ಹಿಂದಡಿಗೆ ಅದು ಏನಾಗುತ್ತೆ ದೇವ್ರಿಗೆ ಗೊತ್ತದ.
ಹ್ಞೂ ಏನರ ಸಮಸ್ಯೆ ಆದ್ರೆ ಜಿಲ್ಲಾ ಆಡಳಿತ ಹೊಣೆ.
ಓಣಿಗೆರೆ ಅದನ್ನ ಹಾಕಿದ್ರೆ ನಾವು ಅಲ್ಲಿ ಹನ್ನೊಂದು ಅಂತ ಹೇಳಿದ್ರೆ ಹನ್ನೆರಡು ಗಂಟೆ ಆದ್ರೂ ಮತ್ತೆ ದನಕರಿಗೆ ನೀರು ಬಿಟ್ಟಿಲ್ಲ ಅವು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಏನೋ ಒಂದು ಒಂದೇ ಒಂದು ಆಕಳ ಲಕ್ಷಣ ಅಂದ್ರೆ ಹಿಂದಡಿ ಅವರೇ ಓಣಿಗಾರ ನಮಗೆ.
ಹ್ಞೂ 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 ನಿಮ್ಮ ಹೆಸರಣ್ಣ?
ಇದಕ್ಕಿಂತ ಹೆಚ್ಚಿಂದ ಏನು ಹೇಳಂಗಿಲ್ಲ. ಸಿದ್ದಪ್ಪ ಅಂತ ಸರ್.
ಈಗ ನಮ್ಮ ಮುಂದೆ ಮುಂದೆ ನಮ್ಮ ಬೇಡಿಕೆ ಫಲಿಸಲಿಲ್ಲ ಅಂದ್ರೆ ಸರ್, ನಲವತ್ತೈದು ಸಾವಿರದನ ಒಂದು ಲಕ್ಷ ಕುರಿ ಇಲ್ಲೇ ಇರ್ತದೆ. ಒಂದು ಲಕ್ಷ ಹನ್ನೊಂದು ಸಾವಿರ ಕುರಿ ಇಲ್ಲೇ ಇರ್ತದೆ.
ಅಂದ್ರೆ ಮನವರಿಕೆ ಆಗುತ್ತೆ ಅದು ನಿಜವಾದ ಸ್ಥಿತಿ. ಈಗ ಯಾರ ಹೇಳೋದಕ್ಕಿಂತ ಅವ್ರು ನೋಡೋದು ಬಹಳ
ಸರ್, ತಕ್ಷಣನೇ
ಇಲ್ಲ ಸರ್, ನಾವ್ ಈಗ ನೀರ್ ಕುಡಿಯಕ್ ಹೋಗ್ತೀವಿ ಸರ್, ಇದನ್ನ ಮಾಡಿ ಸರ್, ನೀರ್ ಕುಡಿಯಕ್ ಕಷ್ಟ ಮಾಡಿ ಕೊಡ್ರಿ.
ಫಸ್ಟ್ ನೀರು. ಸರ್, ಈ ಸೀರಿಯಸ್ನೆಸ್ ಅನ್ನು ತಾವು ಹೇಳಬೇಕಿಲ್ಲ.
ಅಲ್ಲ ಸರ್, ಈ ಟೋಟಲ್ ಈಗ ಸದ್ಯ ಈಗ
ಅರ್ಲಿ ಆಸ್ ಪಾಸಿಬಲ್
ನೀರ್ ಕುಡಿಯಕ್ ಹೋಗ್ತೀವಿ. ಅಲ್ಲ ಸರ್, ನೀರ್ ಕುಡಿಯಕ್ ನಮ್ಗೆ ನೀರ್ ಕುಡಿಯಕ್ ಮಾಡಿ ಕೊಡ್ರಿ ಸರ್. ನೀರ್ ಕುಡಿಯಕ್ ಮಾಡಿ ಕೊಡ್ರಿ.